ಅಭಿಮಾನದ ಧನ್ಯವಾದಗಳು. ಸುಮಂತ್ ಈಗ ಕವನ ವಾಚನವನ್ನು ಮಾಡಲಿದ್ದಾರೆ. ನಂತರದ ಕವನ ವಾಚನ ವೀರಭದ್ರಪ್ಪ ಬ್ಯಾಡನೂರು.
ಓಂ ವಿಘ್ನೇಶ್ವರಾಯ ನಮಃ. ನನ್ನ ಒಂದು ಲೇಖನಿ ಒಂದು ಕರುನಾಡ ಪುಸ್ತಕ ಅಂತ. ಏ ಬಾಜು ಲಾರ ಟಕಟಕಟ ಲಾರ ಟಕಟಕಟ ಲಾರ ಟಕಟಕಟ. ಏ ಓದಿದರೆ ಕನ್ನಡ ಕರುನಾಡ ಪುಸ್ತಕಗಳ ಓದಬೇಕು, ಅರಿತರೆ ಕರುನಾಡ ವಿಷಯಗಳ ಹರಿಯಬೇಕು. ಜ್ಞಾನವಿದು ಬದುಕಿನ ಕೊಂಡಿ, ಇದು ವಿದ್ಯಾ ಸರಸ್ವತಿ ಬೆಸೆಯುವ ಕೊಂಡಿ. ಜ್ಞಾನವಿದು ಬದುಕಿನ ಕೊಂಡಿ, ವಿದ್ಯಾ ಸರಸ್ವತಿ ಬೆಸೆಯುವ ಕೊಂಡಿ. ಓದಿದರೆ ಕರುನಾಡ ಪುಸ್ತಕಗಳ ಓದಬೇಕು, ಅರಿತರೆ ಕರುನಾಡ ಪುಸ್ತಕಗಳ ಹರಿಯಬೇಕು. ಪುಸ್ತಕಗಳ ಶಕ್ತಿಯನ್ನ ಬದುಕಿನಲ್ಲಿ ಒಮ್ಮೆ ನೋಡು, ಬದುಕಿನಲ್ಲಿ ಯಶಸ್ಸಿಗೆ ಜ್ಞಾನವೇ ಶ್ರೇಷ್ಠ ಎಂದು ಹಾಡು. ಮರೆಯೋಕೆ ನಾನವೇಷ, ನೆನೆಯೋಕೆ ಒಂದೇ ಕೋಶ. ಆಸಕ್ತಿ ಆಸಕ್ತಿ ಭಾಷೆಯ ಆಸಕ್ತಿ. ಓದಿದರೆ ಕರುನಾಡ ಪುಸ್ತಕಗಳ ಓದಬೇಕು, ಅರಿತರೆ ಕರುನಾಡಗಳ ವಿಷಯಗಳ ಹರಿಯಬೇಕು. ಜ್ಞಾನವಿದು ಬದುಕಿನ ಕೊಂಡಿ, ವಿದ್ಯಾ ಸರಸ್ವತಿ ಬೆಸೆಯುವ ಕೊಂಡಿ. ಜ್ಞಾನವಿದು ಬದುಕಿನ ಕೊಂಡಿ, ಈ ಜ್ಞಾನ ದಾರಿ ಬೆಸೆಯುವ ಕೊಂಡಿ. ವೇದಕ್ಕೆ ಭೂಮಿ ಇದು, ಸನ್ಮಾರ್ಗಕ್ಕೆ ಮಾರ್ಗ ಇದು, ಬುದ್ಧಿಗೆ ವರ ಇದು, ಧ್ಯಾನಕ್ಕೆ ಪೀಠ ಇದು, ಜಯಕ್ಕೆ ಕಲ್ಪ ಇದು, ವಿಜಯಕ್ಕೆ ಕಲ್ಪ ಇದು, ಸಂಸ್ಕಾರಕ್ಕೆ ನಾಡಿ ಇದು, ನಮ್ಮೆಲ್ಲರ ಪುಣ್ಯವಿದು. ಭಕ್ತಿ ದೇಶಭಕ್ತಿಯಿಂದ ಸಮಾಜ ವಿವಿಧತೆಯಿಂದ ಅಂದವೀ ಕನ್ನಡ, ಮನಸ್ಸಿನ ಕನ್ನಡ. ಓದಿದರೆ ಕನ್ನಡ ಪುಸ್ತಕಗಳ ಓದಬೇಕು, ಅರಿತರೆ ಕನ್ನಡಗಳ ವಿಷಯಗಳ ಹರಿಯಬೇಕು. ಜ್ಞಾನವಿದು ಬದುಕಿನ ಕೊಂಡಿ, ಇದು ವಿದ್ಯಾ ಸರಸ್ವತಿ ಬೆಸೆಯುವ ಕೊಂಡಿ. ಜ್ಞಾನವಿದು ಬದುಕಿನ ಕೊಂಡಿ, ಜ್ಞಾನಧಾರಿ ಬೆಸೆಯುವ ಕೊಂಡಿ. ಓದಿನ ಬೆನ್ನು ಹತ್ತಿ ಹಲವಾರು ದೇಶ ಸುತ್ತಿ ಏನೇನು ಕಲ್ತ ಮೇಲೂ ನಮ್ಮ ಭಾಷೆ ನಮ್ಗೆ ಮೇಲು. ಕನ್ನಡ ಸಾಹಿತ್ಯ ಉಂಡ ನಮ್ಗೆ ಇಂಗ್ಲಿಷ್ ಭಾಷೆ ಯಾಕೆ ಬೇಕು? ತಾಯಿನಾಡ ಅರಿಯಾದ ನಮ್ಗೆ ವಾಸಸ್ಥಾನ ಯಾಕೆ ಇರಬೇಕು? ಅನುದಿನ ಈ ನನ್ನ ಸೇವಾ ಜನ್ಮ ಕನ್ನಡಕ್ಕಾಗಿ ಅಮ್ಮ ತಿಳಿಯೇ ತಿಳಿಯೇ ಎಂದಿಗೂ ನೀ ತಿಳಿಯೇ ಹೇಳಿ. ಓದಿದರೆ ಕನ್ನಡ ಪುಸ್ತಕಗಳ ಓದಬೇಕು, ಅರಿತರೆ ಕನ್ನಡ ಪುಸ್ತಕಗಳ ಅರಿಯಬೇಕು. ಜ್ಞಾನವಿದು ಬದುಕಿನ ಕೊಂಡಿ, ಇದು ವಿದ್ಯಾ ಸರಸ್ವತಿ ಬೆಸೆಯುವ ಕೊಂಡಿ. ಜ್ಞಾನವಿದು ಬದುಕಿನ ಕೊಂಡಿ, ಇದು ವಿದ್ಯಾ ಸರಸ್ವತಿ ಬೆಸೆಯುವ ಕೊಂಡಿ. ಧನ್ಯವಾದಗಳು.
ಹಾಡಿನ ಮೂಲಕ ತಮ್ಮ ರಚನೆ ಮಾಡಿರ್ತಕ್ಕಂಥ ಕವನವನ್ನ ವಾಚನ ಮಾಡಿದ ಸುಮಂತ್ ಅವರಿಗೆ ವೇದಿಕೆಯ ಪರವಾಗಿ ತುಂಬ ಧನ್ಯವಾದಗಳು. ಈಗ ವೀರಭದ್ರಪ್ಪ ಬ್ಯಾಡನೂರು ಕವನ ವಾಚನ ಮಾಡಲಿದ್ದಾರೆ. ನಂತರದ ಕವನ ವಾಚನ ಶ್ರೀಮತಿ ಸರಿತಾ ಕಾಡುಮಲ್ಲಿಗೆ.
ಕವನದ ಶೀರ್ಷಿಕೆ ಜಗದ ಕವಿ. ಕುವೆಂಪು ನಾಮಾಂಕಿತದ ಶ್ರೇಷ್ಠ ಕವಿ, ಕರುನಾಡು ಕಂಡ ಮಹಾನ್ ಮೇಧಾವಿ, ಉಣಬಡಿಸಿ ಸಾಹಿತ್ಯದ ಸಿಹಿಯ ಸವಿ, ನಾಡಿಗೆ ಹಿರಿಮೆ ತಂದುಕೊಟ್ಟ ರಾಷ್ಟ್ರಕವಿ. ಕತೆ, ಕವನ, ನಾಟಕ ರಚನೆ ಮಾಡಿ, ಮನುಜ ಮತ ವಿಶ್ವಪಥ ತತ್ವ ನೀಡಿ, ಬಾರಿಸು ಕನ್ನಡ ಡಿಂಡಿಮವ ಹಾಡಿ, ಮಾಡಿದರು ಅನಿಕೇತದ ಮೋಡಿ. ಕಾವ್ಯಗಳ ಹಿಂಪಲಿ ಕಂಪನು ಬೀರಿ, ಕಾವ್ಯಗಳ ಹಿಂಪಲಿ ಕಂಪನು ಬೀರಿ, ವಿಶ್ವ ಮಾನವ ಸಂದೇಶವನ್ನು ಸಾರಿ, ಕನ್ನಡಕ್ಕೆ ಎತ್ತಿದ ಕೈ ಕಲ್ಪವೃಕ್ಷ ಎಂದಿರಿ, ಕನ್ನಡ ರಸ ಋಷಿ ಎಂದು ಹೆಸರಾದಿರಿ, ಕನ್ನಡ ರಸ ಋಷಿ ಎಂದು ಹೆಸರಾದಿರಿ. ಮೂಡ.